E P F O news ಖಾಸಗಿ ನೌಕರರಿಗೆ ಬಂಪರ್ ಗುಡ್ ನ್ಯೂಸ್, ತಿಂಗಳಿಗೆ ಸಿಗಲಿದೆ ಹತ್ತು ಸಾವಿರದ ಐವತ್ತು ರೂಪಾಯಿ ಪಿಂಚಣಿ. ಖಾಸಗಿ ಉದ್ಯೋಗಿಗಳಿಗೆ ಸಿಹಿ ಸುದ್ದಿ, ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯಿಂದ ತಿಂಗಳಿಗೆ ಸಿಗಲಿದೆ ಹತ್ತು ಸಾವಿರದ ಐವತ್ತು ರೂಪಾಯಿ ಪಿಂಚಣಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಅಡಿಯಲ್ಲಿ ಎರಡು ಪ್ರಮುಖ ಸಾಮಾಜಿಕ ಭದ್ರತಾ ಸಂಸ್ಥೆಗಳಲ್ಲಿ ಒಂದಾಗಿದೆ ಮತ್ತು ಭಾರತದಲ್ಲಿ ಭವಿಷ್ಯ ನಿಧಿಗಳ ನಿಯಂತ್ರಣ ಮತ್ತು ನಿರ್ವಹಣೆಯ ಜವಾಬ್ದಾರಿಯನ್ನು ಹೊಂದಿದೆ. ಕಡ್ಡಾಯ ಭವಿಷ್ಯ ನಿಧಿ ಮೂಲ ಪಿಂಚಣಿ ಯೋಜನೆ ಮತ್ತು ಅಂಗವೈಕಲ್ಯ ಅಥವಾ ಮರಣ ವಿಮಾ ಯೋಜನೆಗಳನ್ನು ಒಳಗೊಂಡಿರುವ ಭಾರತದಲ್ಲಿನ ಉದ್ಯೋಗಿಗಳಿಗೆ ನಿವೃತ್ತಿ ಯೋಜನೆಯನ್ನು ಇಪಿಎಫ್ಓ ನಿರ್ವಹಿಸುತ್ತದೆ. ಕಾರ್ಮಿಕ ಸಚಿವಾಲಯವು ವೇತನ ಮಿತಿಯನ್ನು ಹೆಚ್ಚಿಸಲು ಶಿಫಾರಸು ಮಾಡಿದೆ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯ ಅಡಿಯಲ್ಲಿ ಭವಿಷ್ಯ ನಿಧಿ ಮತ್ತು ಪಿಂಚಣಿ ಕೊಡುಗೆಯ ಲೆಕ್ಕಾಚಾರಕ್ಕಾಗಿ ವೇತನ ಮಿತಿಯನ್ನು ಹೆಚ್ಚಿಸುವ ಹಲವು ಪ್ರಸ್ತಾಪಗಳಿದ್ದು, ಈ ಪ್ರಸ್ತಾವನೆಯಲ್ಲಿ ಕಾರ್ಮಿಕ ಸಚಿವಾಲಯವು ವೇತನ ಮಿತಿಯನ್ನು ಪ್ರಸ್ತುತ ರು ಹದಿನೈದು ಸಾವಿರದಿಂದ ರು ಇಪ್ಪತ್ತೊಂದು ಸಾವಿರಕ್ಕೆ ಹೆಚ್ಚಿಸಲು ಶಿಫಾರಸು ಮಾಡಿದೆ. ಇದು ಉದ್ಯೋಗಿಗಳಿಗೆ ಮುಖದಲ್ಲಿ ಸಂತಸವನ್ನು ತಂದಿದೆ. ಪಿಂಚಣಿ ಮತ್ತು ಕೊಡುಗೆಯ ನಡುವಿನ ವ್ಯತ್ಯಾಸ. ಇಪಿಎಫ್ಓ ಕೊಡುಗೆಗಾಗಿ ವೇತನ ಹೆಚ್ಚಳ ಮಿತಿಯನ್ನು ಹೆಚ್ಚಿಸುವ ಪ್ರಸ್ತಾಪವನ್ನು ಏಪ್ರಿಲ್ ತಿಂಗಳಲ್ಲಿ ಕಳುಹಿಸಲಾಗಿದೆ. ಆದರೂ ಪ್ರಸ್ತಾಪದ ಬಗ್ಗೆ ಇನ್ನೂ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲಾಗಿಲ್ಲ ಮತ್ತು ಶೀಘ್ರದಲ್ಲೇ ನಿರ್ಧಾರ ತೆಗೆದುಕೊಳ್ಳಲಾಗುವುದು. ಇಪಿಎಫ್ಓ ಅಡಿಯಲ್ಲಿ ಅಸ್ತಿತ್ವದಲ್ಲಿರುವ ನೌಕರರ ಪಿಂಚಣಿ ಯೋಜನೆ ಇಪಿಎಫ್ನಲ್ಲಿ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪಿಂಚಣಿ ಲೆಕ್ಕಾಚಾರಕ್ಕಾಗಿ ವೇತನ ಮಿತಿ ರು ಹದಿನೈದು ಸಾವಿರ ಇದ್ದು, ವೇತನ ಮಿತಿಯನ್ನು ಹದಿನೈದು ಸಾವಿರದಿಂದ ಇಪ್ಪತ್ತೊಂದು ಸಾವಿರಕ್ಕೆ ಹೆಚ್ಚಿಸಿದರೆ ಖಾಸಗಿ ವಲಯದಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು ಇದರಿಂದ ಪ್ರಯೋಜನ ಪಡೆಯಬಹುದು ಎಂಬ ಉದ್ದೇಶವಾಗಿದೆ. ಪಿಂಚಣಿಯನ್ನು ಈ ಕೆಳಗಿನಂತೆ ಲೆಕ್ಕ ಹಾಕಲಾಗುತ್ತದೆ. ಸೂತ್ರವನ್ನು ಸಿದ್ಧಪಡಿಸಲಾಗಿದ್ದು, ಸರಾಸರಿ ಸಂಬಳ ಇಂಟು ಪಿಂಚಣಿ ಸೇವೆ. ಸರಾಸರಿ ಸಂಬಳ ಮೂಲ ಸಂಬಳ ಮತ್ತು ಪ್ಲಸ್ ಗ್ರ್ಯಾಚ್ಯುಟಿ ಆಗಿದೆ. ಅಲ್ಲದೆ ಗರಿಷ್ಠ ಪಿಂಚಣಿ ಸೇವೆ ಮೂವತ್ತೈದು ವರ್ಷಗಳು, ಅಂದರೆ ತಿಂಗಳಿಗೆ ಹದಿನೈದು ಸಾವಿರ ಇಂಟು ಮೂವತ್ತೈದು ಏಳು ಸಾವಿರದ ಐದು ನೂರು ರೂಗಳು. ಹೊಸ ನಿಯಮ ಜಾರಿಗೆ ಬಂದ ಕೂಡಲೇ ನೌಕರರ ವೇತನ ಕಡಿಮೆಯಾಗಲಿದೆ. ಪ್ರಸ್ತಾವನೆಯನ್ನು ಅನುಮೋದಿಸಿದರೆ ಮತ್ತು ನಿಮ್ಮ ವೇತನ ಮಿತಿಯನ್ನು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿಸಿದರೆ ಸೂತ್ರವು ಉದ್ಯೋಗಿಗಳಿಗೆ ಪ್ರತಿ ಮಹಿಳೆಯರಿಗೆ ಇಪ್ಪತ್ತು ಸಾವಿರ ಇಂಟು ಮೂವತ್ತೈದು ಬಾರ್ ಏಳು ಉತ್ತರ ಹತ್ತು ಸಾವಿರದ ಐವತ್ತು ಪಿಂಚಣಿಯನ್ನು ನೀಡುತ್ತದೆ. ಹೊಸ ನಿಯಮಗಳ ಪ್ರಕಾರ ಉದ್ಯೋಗಿಗಳಿಗೆ ತಿಂಗಳಿಗೆ ಹೆಚ್ಚುವರಿಯಾಗಿ ಎರಡು ಸಾವಿರದ ಎರಡು ನೂರ ಐವತ್ತು ರು. ಹೊಸ ನಿಯಮ ಜಾರಿಗೆ ಬಂದ ಕೂಡಲೇ ನೌಕರರ ವೇತನ ಕಡಿಮೆಯಾಗಲಿದೆ, ಏಕೆಂದರೆ ಇಪಿಎಫ್ ಮತ್ತು ಹೆಚ್ಚುವರಿ ಹಣವನ್ನು ಇಪಿಎಫ್ಗೆ ಜಮಾ ಮಾಡಲಾಗುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.